ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀ ಪರಮೇಷ್ಠಿ ಗುರುಭ್ಯೋ ನಮಃ. ವೃಶ್ಚಿಕ ರಾಶಿಯ ಎಲ್ಲ ವೀಕ್ಷಕರಿಗೂ ಅಕ್ಷಯ ತೃತೀಯ ದಿನದ ಹಾರೈಕೆಗಳು. ಈ ಶುಭ ದಿನದ ಫಲಾಫಲ ನಿಮಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ವೃಶ್ಚಿಕ ರಾಶಿಯವರಿಗೆ ಅಕ್ಷಯ ತೃತೀಯಗೆ ಅಥವಾ ಅಕ್ಷಯ ತೃತೀಯ ಸಂತೋಷವನ್ನು ತಂದುಕೊಡಲಿದೆ. ಕಳೆದ ಕೆಲ ದಿನಗಳಿಂದ ಕಾಡ್ತಾ ಇದ್ದಂತಹ ರೋಗ ರುಜಿನದ ಸಮಸ್ಯೆಗಳು ನಿವಾರಣೆಯಾಗಿ ನಿರುಮ್ಮಳರಾಗಿರ್ತೀರಿ. ಇನ್ನು ಸಾಮಾನ್ಯವಾಗಿ ನಿಮ್ಮ ವಿರುದ್ಧ ಕತ್ತಿ ಮಸೆಯುವಂತಹ ಹಿತಶತ್ರುಗಳು ವ್ಯಾಪಾರ ಉದ್ಯೋಗದ ಸ್ಥಳದಲ್ಲಿ ಇದ್ದೇ ಇರ್ತಾರೆ. ನಿಮಗೂ ಅದರ ಅನುಭವ ಆಗಿರುತ್ತೆ. ಇರಲಿ ಬಿಡಿ, ಅವ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಕೆಲಸವನ್ನು ನೀವು ಶ್ರದ್ಧೆಯಿಂದ ಮಾಡಿ. ನಿಮ್ಮ ವಿರುದ್ಧ ಶತ್ರುಗಳಿಗೆ ಸೋಲಾಗುತ್ತೆ. ಚಿನ್ನ ಬೆಳ್ಳಿ ವ್ಯಾಪಾರಗಳಿಗೆ ಧನಲಾಭ ಸಮೃದ್ಧವಾಗಿದೆ. ಮತ್ತು ನಿಮ್ಮ ಸಂಗಾತಿಗಾಗಿ ಚಿನ್ನ ಅಥವಾ ಬೆಳ್ಳಿಯ ಉಡುಗೊರೆಯನ್ನು ನೀಡ್ತೀರಿ. ಆದಾಗ್ಯೂ ಬಾಳ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯ ತಲೆದೋರಿ ಕಲಹ ಆಗಲಿದೆ. ಅದಕ್ಕೆ ಅವಕಾಶ ಆಗದಂತೆ ನೋಡ್ಕೊಳ್ಳಿ. ಅಕ್ಷಯ ತೃತೀಯಗೆ ಎಂದು ಭಗವದ್ಗೀತೆಯ ಯಾವುದಾದರೂ ಒಂದು ಅಧ್ಯಾಯವನ್ನು ಅರ್ಥಸಹಿತ ಓದಿ ಶುಭವಾಗಲಿ.